ಮಿತ್ತಲ್, ಬಿ ಎಲ್ ಮಿತ್ತಲ್ ರಾಜೀನಾಮೆ ಕೊಡ್ತಾರೆ. ಇವರು ಕೇತನ್ ತೀರಿ ಹೋಗ್ತಾ ಇದ್ದಾರೆ. ಆಮೇಲೆ ಕೃಷ್ಣಮಾಚಾರ್ಯ ಅಯ್ಯಂಗಾರ ಆರಾಮಿಲ್ದೇನೆ ಅಜಾರಿಯಿಂದ ಬಳಲ್ತಾ ಇರ್ತಾರೆ. ಅವರು ಈ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಡ್ರಾಫ್ಟ್ ಕಮಿಟಿಗೆ ಬರ್ತಾ ಇರಂಗಿಲ್ಲ. ಕೆ ಎಂ ಮುನ್ಷಿ ಅವರು ಕೂಡ ಬಿಟ್ಟು ಹೋಗ್ತಾರೆ. ಆದರೆ ಏಕೈಕ ಜವಾಬ್ದಾರಿ ಈ ರಚನಾ ಸಭೆಗೆ ಯಾರಾದರೂ ನಿರ್ವಹಿಸಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸ ಸುದೀರ್ಘವಾಗಿ ಕಾಲ ತೆಗೆದುಕೊಂಡಿರ್ತಕ್ಕಂಥ ಸಂವಿಧಾನ ರಚನಾ ಸಭೆ. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸ ಸುದೀರ್ಘವಾಗಿರ್ತಕ್ಕಂಥ ಕಾಲ ಕಾಲಾವಕಾಶವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಏನು ತ್ರೀ ನೈಂಟಿ ಆರ್ಟಿಕಲ್ಸ್ ಏನಿದೆ, ಶೆಡ್ಯೂಲ್ಸ್ ಏನಿದೆ, ಪ್ರತಿಯೊಂದರ ಬಗ್ಗೆನೂ ಎಲ್ಲ ಪ್ರಶ್ನೆಗಳಿಗೆ ಡಿಬೇಟ್ನಲ್ಲಿ ಉತ್ತರ ಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಎರಡು ನೂರ ತೊಂಬತ್ತೊಂಬತ್ತು ಜನ ಏನು ಸದಸ್ಯರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ, ಅವರಿಗೆ ಇರ್ತಕ್ಕಂಥ ಆತಂಕಗಳಿಗೆ ನಿವಾರಣೆ ಮಾಡಿ ಸಮಂಜಸ ಉತ್ತರ ಕೊಟ್ಟು ಆ ಕರಡು ಸಮಿತಿಯನ್ನು ಮಾಡಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದು ಇತಿಹಾಸ. ನೀವು ಈ ಸಂವಿಧಾನ ರಚನಾ ಸಮಿತಿಯ ಕರಡನ್ನು ಓದಬೇಕು. ಅದರಲ್ಲಿ ಯಾರು ನಾಯಕ, ಸಂಧಾನಕರ್ತರು ಯಾರು ಅಂತಕ್ಕಂಥದ್ದು ಕೂಡ ಸ್ಪಷ್ಟನೆ ಆಗ್ತಾ ಇದೆ. ಇದನ್ನು ಬಿಟ್ಟು ಇವತ್ತು ಸಂವಿಧಾನ ಬದಲಾವಣೆ ಮಾಡ್ತೇವೆ, ಸಂವಿಧಾನ ಸೆಕ್ಯುಲರ್ ಮತ್ತು ಏನು ಸಮಾಜವಾದ ಪದ ಇದೆ ಅದನ್ನು ತೆಗಿಬೇಕು. ಅದೇ ಪದ ಕೆಟ್ಟ ಪದ ಅಲ್ಲ. ಯಾವಾಗ ಯಾವ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಹತ್ತೊಂಬತ್ತು ನೂರ ಸಾರಿ ಸಂವಿಧಾನದ ನಲವತ್ತೆರಡನೇ ಕಲ್ಮನ್ನ ಇಂದಿರಾ ಗಾಂಧಿ ಅವರು ತಿದ್ದುಪಡಿ ಮಾಡಿ ಈ ಎರಡು ವಿಚಾರಗಳನ್ನು ಸೇರಿಸಿದ್ರು. ಇದಕ್ಕೆ ಕಾರಣ ಇದೆ. ಏನು ಕಾರಣ ಅಂದರೆ, ಅವಾಗಿನ ಆರ್ ಎಸ್ ಎಸ್ನವರು ಜನಸಂಘದವರು ಪ್ರತಿಯೊಂದು ಸಂದರ್ಭದಲ್ಲಿ ಜಾತ್ಯತೀತವಾದಕ್ಕೆ ಪ್ರಹಾರವನ್ನು ಮಾಡ್ತಾ ಇದ್ರು, ಟೀಕೆಯನ್ನು ಮಾಡ್ತಾ ಇದ್ರು, ಸಮಾಜವಾದ ಸಿದ್ಧಾಂತಗಳಿಗೆ ಬೆಲೆಯನ್ನು ಕೊಡ್ತಾ ಇರಲಿಲ್ಲ. ಆ ಕಾರಣಕ್ಕಾಗಿ ಶ್ರೀಮತಿ ಇಂದಿರಾ ಗಾಂಧಿಯವರು ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿ ಮಾಡೋದ್ರ ಮುಖಾಂತರ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಈ ಪದಗಳನ್ನು ಸಂವಿಧಾನದ ಪೀಠಿಕೆಯಲ್ಲಿ ಸೇರಿಸಲಾಯಿತು. ಅಂದರೆ ಜಾತಿಗಳು ಇರಬಾರ್ದು ಅನ್ನೋದು ತಪ್ಪಲ್ಲ. ಈ ದೇಶದಲ್ಲಿ ಎಲ್ಲರೂ ಒಂದೇ ಅನ್ನೋದನ್ನ ಸಂಕೇತ ಅದು ಜಾತ್ಯತೀತ ಅಂದರೆ. ಯಾರು ಮೇಲಲ್ಲ ಕೀಳಲ್ಲ ಅಂತಕ್ಕಂಥ ಸಂದೇಶ ಅಂತಕ್ಕಂಥದ್ದೇ ಜಾತ್ಯತೀತ. ಇದು ಸಮಾಜವಾದ ಅಂದರೆ ಏನು? ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಂಪನ್ನಗಳ ಮೇಲೆ, ಎಲ್ಲ ಆಸ್ತಿಗಳ ಮೇಲೆ, ಎಲ್ಲ ಅಧಿಕಾರಗಳ ಮೇಲೆ ಸಮಗ್ರ ಜನತೆಯ ಅಧಿಕಾರ ಇರಬೇಕು.
ಸಮಾಜವಾದದ ಸಿದ್ಧಾಂತ ಏನು? ಅದು ಇಡೀ ದೇಶದ ಎಲ್ಲ ಜನ ಈ ಸಂಪತ್ತಿಗೆ ಒಡೆಯರಾಗಬೇಕು, ಎಲ್ಲ ಅಧಿಕಾರವನ್ನು ಸಮಾನವಾಗಿ ಹಂಚಿ ಹೋಗಬೇಕು ಅನ್ನೋದು ಒಂದು ಒಂದು ತಾತ್ವಿಕ ನಿಲುವೇನಿದೆ, ಇದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದರೆ ಬಿ ಜೆ ಪಿಯವ್ರಿಗೆ ಇಡೀ ಸಮಸ್ತ ದೇಶದ ಜನರಿಗೆ ಸಂಪತ್ತಿನ ಮೇಲೆ ಅಧಿಕಾರ ಇರಬಾರ್ದು, ಎಲ್ಲ ಅಧಿಕಾರಗಳು ಬಡವರ ಮಧ್ಯೆ ಹಂಚಿಕೆ ಆಗಬಾರ್ದು, ಹಿಂದುಳಿದವರಿಗೆ ಹಂಚಿಕೆ ಆಗಬಾರ್ದು, ಬಡವರಿಗೆ ಹಂಚಿಕೆ ಆಗಬಾರ್ದು ಅಂತಕ್ಕಂಥ ಒಂದು ಹುನ್ನಾರ ಇದರಲ್ಲಿದೆ. ಅದಕ್ಕಾಗಿ ನಾನು ಬಿ ಜೆ ಪಿಲಿರ್ತಕ್ಕಂಥ ದಲಿತ ನಾಯಕರಲ್ಲಿ ವಿನಂತಿಯನ್ನು ಮಾಡ್ತೇನೆ, ನಿಮಗೇನಾದರೂ ಕಿಂಚಿತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ವಿಶ್ವಾಸ ಇದ್ದರೆ, ಭರವಸೆ ಇದ್ದರೆ, ಸಂವಿಧಾನದಲ್ಲಿ ನಂಬಿಕೆ ಇದ್ದರೆ ಅಂಥ ಪಕ್ಷದಲ್ಲಿ ಒಂದು ಕ್ಷಣ ಕೂಡ ತಾವು ಇರಬಾರ್ದು ಅಂತ ಹೇಳಿ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಇವಲ್ಲಿ ಒಂದು ದುರಂತವನ್ನು ರಕ್ಷಣೆ ಮಾಡಬೇಕು, ಬಡವರಿಗೆ ದುರ್ಬಲ ವರ್ಗಕ್ಕೆ ನ್ಯಾಯ ಸಿಗ್ಬೇಕಂತಕ್ಕ ನಿಟ್ಟಿನಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಏಕ ವ್ಯಕ್ತಿಯಾಗಿ ಪಾಪ ಒಬ್ಬರೇ ಸತತವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಟೀಕೆಗೂ ಕೂಡ ಗುರಿಯಾಗ್ತಾ ಇದ್ದಾರೆ. ಅದನ್ನು ಬಿಟ್ಟರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಸ್ವಲ್ಪ ಅದ್ರ ಬಗ್ಗೆ ಮಾತನಾಡ್ತಾರೆ, ಅದ್ರ ಬಿಟ್ಟರೆ ಖರ್ಗೆ ಸಾಹೇಬರು ಸ್ವಲ್ಪ ಮಾತನಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ನಲ್ಲಿ ಅಧಿಕಾರ ರಾಜ ಇಡೀ ದೇಶದಲ್ಲಿ ಹೇಳ್ತೇನೆ ನಾನು, ರಾಜ್ಯದಲ್ಲೆಲ್ಲ ಇಡೀ ದೇಶದಲ್ಲಿ ಮಂತ್ರಿ ಆಗಿರ್ತಕ್ಕಂಥವ್ರು, ಅಧಿಕಾರ ಪಡೆದಿರ್ತಕ್ಕಂಥವ್ರು, ಸಂಪತ್ತನ್ನು ಮಾಡಿಕೊಂಡಿರ್ತಕ್ಕಂಥವ್ರು, ಕಾಂಗ್ರೆಸ್ಸಿನ ಪ್ರತಿಯೊಬ್ಬರು ಕೂಡ ದೇಶದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಬೆನ್ನೆಲುಬಾಗಿ ನಿಂತು ಈ ಒಂದು ಹೋರಾಟದಲ್ಲಿ ನಾವು ಯಶಸ್ವಿ ಆಗಬೇಕಾದ್ರೆ ರಾಹುಲ್ ಗಾಂಧಿ ಅವರಿಗೆ ಬೆಂಬಲವನ್ನು ಕೊಡಬೇಕು, ಬಹಿರಂಗವಾಗಿ ಹೊರಗಡೆ ಬರಬೇಕು, ಬಿ ಜೆ ಪಿ ಚಿಂತನೆಗಳನ್ನು ಬಹಿಷ್ಕಾರ ಮಾಡಬೇಕು ಅಂತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿದಾಗ ಮಾತ್ರ ಬಿ ಜೆ ಪಿ ಅವರ ಈ ಒಂದು ಕೆಟ್ಟ ಹುನ್ನಾರ ಅಡಗಿಸಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೊಂದು ಬಹಳ ಅಧಿಕಾರಿ ಏನಾದರೂ ಸಿಕ್ಕಿದ್ದೆ ಸಂವಿಧಾನ ಮುಖಾಂತರ ಕೂಡ ನಿಮಗೆ ಸಿಕ್ಕಿದೆ. ನಿಮಗೂ ಕೂಡ ಈ ವಿಷಯದಲ್ಲಿ ನೀವು ದಯವಿಟ್ಟು ನಮ್ಮ ಒಂದು ವಿಚಾರಕ್ಕೆ ಬೆಂಬಲವನ್ನು ಕೊಡಬೇಕಂತ ಹೇಳಿ ನಿಮಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ನಾನು ಮಾಡ್ಕೊಳ್ತೇನೆ. ಇವತ್ತು ಏನು ಬಿ ಜೆ ಪಿ ಹುನ್ನಾರವನ್ನು ನೀವು ದೇಶದ ಜನತೆಗೆ, ರಾಜ್ಯದ ಜನತೆಗೆ, ಜಿಲ್ಲೆಯ ಜನತೆ ಎದುರಿಗೆ ಎದುರಿಡಬೇಕು ಅಂತ ಹೇಳಿ ಮುಕ್ತ ಮನಸ್ಸಿನಿಂದ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿ ನಾನು ವಿಚಾರವನ್ನು ಮುಗಿಸ್ತೇನೆ. ಏನಾದರೂ ಇಂಥ ಎಲ್ಲವನ್ನು ಕೊಟ್ಟಂಥ ಪಕ್ಷಕ್ಕೆ ನೀವು ರಾಹುಲ್ ಗಾಂಧಿ ರಾಷ್ಟ್ರೀಯ ನಾಯಕರು ಒಬ್ಬರೇ ರಾಷ್ಟ್ರ ಮಟ್ಟದಲ್ಲಿ ವಿಚಾರವನ್ನು ಹೊತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಅವರಿಗೆ ಇಡೀ ಪಕ್ಷದ ಸಮಗ್ರ ಕಾರ್ಯಕರ್ತರು ಬೆಂಬಲವಾಗಿ ನಿಲ್ಲಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ನಾನು ಕೂಡ ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ.
ತಾತ್ವಿಕ ಸಿದ್ಧಾಂತದ ಆಧಾರದ ಮೇಲೆ ರಾಜಕಾರಣಕ್ಕೆ ಬಂದವರಲ್ಲ, ಅವಕಾಶವಾದ ರಾಜಕಾರಣದಲ್ಲಿ ನಂಬಿಕೆ ಇಟ್ಟಂಥವರು. ಅವಕಾಶವಾದ ರಾಜಕಾರಣಗಳಿಗೆ ಸಂವಿಧಾನ ಆಗಲಿ, ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರಗಳಾಗಲಿ, ಸಮಾಜವಾಗಲಿ, ಜಾತ್ಯತೀತ ವ್ಯವಸ್ಥೆ ಆಗಲಿ, ಅದ್ರ ಬಗ್ಗೆ ನಂಬಿಕೆ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಎಸ್ ಅವ್ರನ್ನ ಬಿಟ್ಟರೆ ಈ ಪದಗಳ ಬಗ್ಗೆ ದೇಶದಲ್ಲಿರ್ತಕ್ಕಂಥ ಪ್ರತಿಶತ ತೊಂಬತ್ತರಷ್ಟು ಜನಸಂಖ್ಯೆಯಲ್ಲಿ ಕೂಡ ವಿರೋಧ ಇಲ್ಲ. ಸಂವಿಧಾನಕ್ಕೆ ಯಾರಾದರೂ ವಿರೋಧ ಮಾಡಿದರೆ ಬಿ ಜೆ ಪಿ ಅವರೇ. ಈಗ ನಿಮ್ಗೆ ಗೊತ್ತಿದೆ, ಸ್ವತಂತ್ರ ಬಂದ ಮೇಲೆ ಸಂವಿಧಾನ ಅಡಾಪ್ಟ್ ಮಾಡ್ಕೊಂಡ್ಮೇಲೆ ರಾಮಲೀಲಾ ಮೈದಾನದಲ್ಲಿ ಸಂವಿಧಾನದ ಪ್ರತಿಯನ್ನು ಯಾರು ಸುಟ್ರು? ಆ ಅಂದ್ರೆ ಇಡೀ ಸಮಗ್ರ ಸಂವಿಧಾನನೇ ಜನ ವಿರೋಧಿ ಆಗಿತ್ತಾ? ಯಾಕೆ ಸುಟ್ರು ಅವರು ಅದನ್ನ ಪ್ರಶ್ನೆ ಮಾಡ್ಬೇಕಲ್ಲ. ಆ ಅದು ಏನೇ ಹೇಳಿ ಅವ್ರದ್ದೊಂದು ರಾಜಕಾರಣ ಹಿಂದುತ್ವದ ಇರಲಿ ಅದೊಂದು ಕಡೆ, ಆ ಕಾರಣಕ್ಕಾಗಿ ಅವ್ರು ಮಾತಾಡ್ತಾರೆ. ನಾವು ಮಾತನಾಡ್ತಕ್ಕಂಥದ್ದು ಸಮ ಸಮಗ್ರ ಭಾರತ ದೇಶದ ಭವಿಷ್ಯದ ದೃಷ್ಟಿಯಿಂದ, ಸಮಗ್ರ ಬಡವರ ಹಿತದೃಷ್ಟಿಯಿಂದ ಈಗ ನಾವು ಹೇಳ್ತಕ್ಕಂಥದ್ದು.
ರಾಜ್ಯ ಅಥವಾ ರಾಷ್ಟ್ರ ನಿಲ್ಲುವುದಲ್ಲ, ಇನ್ನೂ ಜನರಲ್ಲಿ ಮೂಡಿಸ್ಬೇಕು.
ಇಲ್ಲಿ ನೋಡಿ, ಈಗ ನಾವು ನಾನು ವಿನಂತಿಯನ್ನು ಮಾಡ ನನ್ನಂತೆ ದೇಶದಲ್ಲಿರ್ತಕ್ಕಂಥ ಎಲ್ಲ ನಾಯಕರು ವಿನಂತಿಯನ್ನು ಮಾಡಬೇಕು.
ಅದಕ್ಕೇನು ಏ
ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು, ಅಧಿಕಾರ ವಹಿಸ್ಕೊಂಡಿರ್ತಕ್ಕಂಥ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ರಾಹುಲ್ ಗಾಂಧಿಯವರ ವಿಚಾರಕ್ಕೆ ಬಹಳ ವ್ಯಾಪಕವಾದಂಥ ಬೆಂಬಲ ಕೊಡಬೇಕು. ಆಮೇಲೆ ಏನು ಈ ಸಂವಿಧಾನದಲ್ಲಿ ನಂಬಿಕೆ ಇರ್ತಕ್ಕಂಥ ಏನು ಮಿತ್ರ ಪಕ್ಷಗಳದಾವ, ಇವತ್ತು ಟಿ ಎಂ ಸಿ ಆಗಿರ್ಬೋದು, ಬೇರೆ ಬೇರೆ ಪಕ್ಷಗಳದಾವ, ಲಾಲೂ ಪ್ರಸಾದ್ ಯಾದವ್ ಅವ್ರ ಪಕ್ಷ ಆಗಿರ್ಬೋದು, ಸಮಾಜವಾದಿ ಪಕ್ಷ ಆಗಿರ್ಬೋದು, ಇಲ್ಲಿ ಕೇರಳದಲ್ಲಿ ಆಗಿರ್ಬೋದು, ಹೀಗೆ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಇವತ್ತು ಇದಕ್ಕೆ ವ್ಯಾಪಕವಾದಂಥ ಬೆಂಬಲ ಕೊಡಬೇಕು ರಾಹುಲ್ ಗಾಂಧಿ ಅವರ ವಿಚಾರಕ್ಕೆ. ಆಮೇಲೆ ಇವತ್ತೇನು ಈಗ ಈ ಕೇಂದ್ರ ಸರ್ಕಾರದಲ್ಲಿ ಇವತ್ತೇನು ಸಪೋರ್ಟ್ ಮಾಡಿರ್ತಕ್ಕಂಥ ನಿತೀಶ್ ಕುಮಾರ್ ಆಗಿರ್ಬೋದು, ಚಂದ್ರಬಾಬು ನಾಯ್ಡು ಆಗಿರ್ಬೋದು, ಅವರು ಕೂಡ ಸಂವಿಧಾನದಲ್ಲಿ ನಂಬಿಕೆ ಇಟ್ಟವರು. ಬಟ್ ಇವತ್ತು ಈ ದತ್ತಾತ್ರೇಯ ಹೊಸಬಾಳೆ ಸ್ಟೇಟ್ಮೆಂಟಿಗೆ ಅವ್ರು ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ನೋಡ್ಬೇಕು. ಯಾಕಂದ್ರೆ ಅವರ ಒಂದು ಸಂವಿಧಾನಿಕ ಬದ್ಧತೆ ವಿಚಾರ ಈಗ ಗೊತ್ತಾಗ್ತಾ ಇದೆ.
ಸರ್, ಈಗ ನೀವು
ಇವತ್ತು ತಮಗೆಲ್ಲ ಗೊತ್ತಿದೆ, ಮಧ್ಯಪ್ರದೇಶದಲ್ಲಿ ಇವತ್ತು ಹೈಕೋರ್ಟ್ ಮುಂದೆ ಅಂಬೇಡ್ಕರ್ ಅವರ ಪ್ರತಿಮೆ ನಿಲ್ಲಿಸಬೇಕು ನಿಲ್ಲಿಸಬಾರ್ದು ಅಂತಕ್ಕಂಥ ವಿವಾದ ಇವತ್ತು ನಮ್ಮೆದುರಿಗಿದೆ. ಇವತ್ತು ಅಲ್ಲಿ ಹೈಕೋರ್ಟ್ನಲ್ಲಿರ್ತಕ್ಕಂಥ ಸುಮಾರು ಬ್ಯಾಕ್ವರ್ಡ್ ಕ್ಲಾಸ್ ಆಗಿರ್ಬೋದು, ಮೈನಾರಿಟಿ ಆಗಿರ್ಬೋದು, ದಲಿತರಾಗಿರ್ಬೋದು, ಎಸ್ ಟಿಗಳಾಗಿರ್ಬೋದು, ಎಲ್ಲ ಒಂದು ಕಡೆ ನಿಂತಿದ್ದಾರೆ. ಸುಮಾರು ಎಂಬತ್ತರಷ್ಟು ಜನ ವಕೀಲರು ಒಂದು ಕಡೆ ನಿಂತಿದ್ದಾರೆ. ಇಪ್ಪತ್ತೈದು ಇಪ್ಪತ್ತರಷ್ಟು ಜನ ವಕೀಲರು ಅಂಬೇಡ್ಕರ್ ಪ್ರತಿಮೆಯನ್ನು ಸ್ಥಾಪನೆ ಮಾಡಬಾರ್ದು ಅಂತೇಳಿ ಒಂದು ಕಡೆ ನಿಂತಿದ್ದಾರೆ. ಅಂದರೆ ದೇಶ ಇದೇ ರೀತಿ ಇದೆ.
ದೇಶದ ವಿಚಾರಗಳು ಇದೇ ರೀತಿ ಇದೆ. ನನ್ನ ವಿನಂತಿ, ಕಾಂಗ್ರೆಸ್ನವರು ನೀವು ಸುಮ್ಮನೆ ಇದ್ರೆ ನಾವು ಅವರ ಷಡ್ಯಂತ್ರಕ್ಕೆ ಬಲಿ ಆಗ್ತಕ್ಕಂಥ ದಿವಸ ದೂರಿಲ್ಲ ಅಂತಕ್ಕಂಥ ಆತಂಕವನ್ನು ಕೂಡ ನಾನು ವ್ಯಕ್ತಪಡಿದ್ದೀನಿ.
ನಿಮ್ಮ ಹೆಸರು?